ಬಂದಿ ಕಾನಿ ನೋಡು ಬಾಳೆಲ್ಲ, ಇದರೊಳು ನಾವು ಹೊಂದಿಕೊಂಡು ಹೋಗಬೇಕಲ್ಲ. ತಂದೆ ತಾಯಿ ಎರಡು ಗೋಡೆ, ತಂದ ಸತಿಸುತರೆರಡು ಗೋಡೆ, ಕಂಬಿ ಕಂಬಿ ಬಾಗಿಲಾಗಿ ಬಂಧು ಬಳಗ ಇರುವರಲ್ಲ, ಬಂದಿ ಕಾನಿ ನೋಡು ಬಾಳೆಲ್ಲ. ಚೂರು ಮಾಡಿ ಗಟ್ಟಿ ರೊಟ್ಟಿ ಖಾರ ನೀರಿನ ಸಾರ ಉಂಡು, ಘೋರ ಕಷ್ಟಗಳನ್ನು ನೀಗಿ ಪಾರನಾಗಿ ಬರಬೇಕಲ್ಲ, ಬಂದಿ ಕಾನಿ ನೋಡು ಬಾಳೆಲ್ಲ, ಇದರೊಳು ನಾವು ಹೊಂದಿಕೊಂಡು ಹೋಗಬೇಕಲ್ಲ. ಹಸಿ ಬಿಸಿ ಅನ್ನ ಸಿಕ್ಕರು ಕುಸಿಗೊಂಡು ಉಣಬೇಕಲ್ಲ, ಕಸಿ ಬಿಸಿಯಾದರೂ ಮನದೊಳು ಪಿಸು ಮಾತು ನುಡಿವಂತಿಲ್ಲ, ಬಂದಿ ಕಾನಿ ನೋಡು ಬಾಳೆಲ್ಲ, ಇದರೊಳು ನಾವು ಹೊಂದಿಕೊಂಡು ಹೋಗಬೇಕಲ್ಲ. ಚಿಕ್ಕ ಸುಖಕ್ಕೆ ಆಸೆ ಮಾಡಿ ಸಿಕ್ಕು ಬಂದು ಬಿದ್ದೇವಲ್ಲ, ಚಿಕ್ಕ ಸುಖಕ್ಕೆ ಆಸೆ ಮಾಡಿ ಸಿಕ್ಕು ಬಂದು ಬಿದ್ದೇವಲ್ಲ, ಬಿಕ್ಕಿ ಬಿಕ್ಕಿ ಅತ್ತರೇನು ಶಿಕ್ಷೆ ಕಡಿಮೆ ಆಗೋದಿಲ್ಲ, ಬಂದಿ ಕಾನಿ ನೋಡು ಬಾಳೆಲ್ಲ, ಇದರೊಳು ನಾವು ಹೊಂದಿಕೊಂಡು ಹೋಗಬೇಕಲ್ಲ. ಅರಿವು ಇರದ ಆರೋಪಿಗಳು ಏರಿ ಮೇಲೆ ಬರುವರಲ್ಲ, ಅರಿವು ಇರದ ಆರೋಪಿಗಳು ಏರಿ ಮೇಲೆ ಬರುವರಲ್ಲ, ಸರಸವಾಡದೆ ಅವರ ಕೂಡ ಸರಿದು ದೂರ ಇರಬೇಕಲ್ಲ, ಬಂದಿ ಕಾನಿ ನೋಡು ಬಾಳೆಲ್ಲ. ಬಂದಿಯಾದ ನಿನ್ನನ್ನು ಬಂದು ಬಿಡಿಸುವರಾರೂ ಇಲ್ಲ, ಬಂದಿಯಾದ ನಿನ್ನನ್ನು ಬಂದು ಬಿಡಿಸುವರಾರೂ ಇಲ್ಲ, ಗಂಧ ತಿಳಿದರೆ ಹಿಂದೆ ಮುಕ್ತಿಯ ಹೊಂದಿ ಸುಖವನ್ನು ಪಡೆವೆಯಲ್ಲ, ಬಂದಿ ಕಾನಿ ನೋಡು ಬಾಳೆಲ್ಲ, ಇದರೊಳು ನಾವು ಹೊಂದಿಕೊಂಡು ಹೋಗಬೇಕಲ್ಲ. ಸೊಳ್ಳೆ ತಿಗಣೆ ಮನೆಗೆ ನೀನು ಹೊಳ್ಳಿ ಬಾರದ ಮಾರ್ಗ ತಿಳಿದು, ಸೊಳ್ಳೆ ತಿಗಣೆ ಮನೆಗೆ ನೀನು ಹೊಳ್ಳಿ ಬಾರದ ಮಾರ್ಗ ತಿಳಿದು, ಕಳ್ಳ ಸುಳ್ಳತನವ ಬಿಟ್ಟು ಒಳ್ಳೆಯವನಾಗೋ ಮಗು ಮಲ್ಲ, ಬಂದಿ ಕಾನಿ ನೋಡು ಬಾಳೆಲ್ಲ, ಇದರೊಳು ನಾವು ಹೊಂದಿಕೊಂಡು ಹೋಗಬೇಕಲ್ಲ.
ಓಂ ಶ್ರೀ ಗುರು ಶಿವಲಿಂಗಾಯ ನಮಃ. ಮಹಾತಪಸ್ವಿ ಜಂಗಮ ಜ್ಯೋತಿ ಶ್ರೀ ಮುರುಗೇಂದ್ರ ಶಿವರ ಸಂಯುಕ್ತ ಲಿಂಗ ನುಡಿಸುವ ಮಹಾತಪಸ್ವಿ ಮರಳುಸಿದ್ದೇಶ್ವರ ಸಂಯುಕ್ತ ಈ ದಿವಸ ಅಥಣಿಯ ಪುಣ್ಯ ಸ್ಥಳದಲ್ಲಿ ಶ್ರೀ mallu balikai ಅವರ ತಮ್ಮ ಅನುಭವವನ್ನು janapada ಸಾಹಿತ್ಯ ಹಾಗೂ ಒಂದು ಇತಿಹಾಸಪೂರ್ವಕವಾಗಿ ಆ ತಾಯಿಯವರ ಹೆಂಗೆ ನಮ್ಮನ್ನ ಜೀವನ ಪರಂಪರೆಯನ್ನು ಸ್ಫೂರ್ತಿ ಕೊಡ್ತಾರ, ಆ ತಾಯಿ ನುಡಿಯನ್ನು, ಅದೇ ರೀತಿ ಬಸವಾದಿ ಪ್ರಮಥರನ್ನು ಮುರುಗೇಂದ್ರ ಶ್ರೀಗಳವರ ನುಡಿಯಂತೆ ಅವರನ್ನು ಶಬ್ದ ಅರ್ಥಪೂರ್ವಕವಾಗಿ ಯೂಟ್ಯೂಬ್ನಲ್ಲಿ ತಮ್ಮ ಅನುಭವವನ್ನು ಹೇಳಿದ್ದಾರೆ. ಅನುಭವವನ್ನು ಜನಸಾಮಾನ್ಯವರು ಕೇಳಿ ಆನಂದಿಸಿ ಅವರಿಗೆ ಹೆಚ್ಚಿಂದ ಹೆಚ್ಚಿಂದ ಪ್ರೋತ್ಸಾಹ ಕೊಡಬೇಕು. ಮತ್ತು ಯಾರೇ ಕೇಳೋರಿದ್ರು ಅವ್ರು mallu balikai ಅವರ ತಮ್ಮ ಅನುಭವ ನೀಡಿ ಅವರ ಸಾಹಿತ್ಯ ಮುಂದುವರಿಸಲಿ. ಆ ಮುರುಗೇಂದ್ರ ಶಿವಗಳು ಸಿದ್ಧಿಸುವ ಸದಾಶಿವ ಅಂತೇಳಿ ಶರಣ ಶರಣಾರ್ಥಿ.